Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪರ್ಫೆಕ್ಟಾಗಿ ಉತ್ತರ ಕರ್ನಾಟಕ ಸ್ಪೆಷಲ್ ಶೇಂಗಾ ಹೋಳಿಗೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹೋಳಿಗೆನೇ ಬರದೇ ಇರೋರು ಕೂಡ ತುಂಬಾ ಸಿಂಪಲಾಗಿ ಒಂದೇ ಪ್ರೆಸ್ಸಲ್ಲಿ ಮಾಡೋ ಥರ ಕೈಯಲ್ಲಿ ತಟ್ಟದೆ, ಲಟ್ಟಣಿಗೆಯಿಂದ ಲಟ್ಟಿಸದೆ, ಯಾವುದೇ ರೀತಿಯ ರಗಳೆ ಇಲ್ಲದೆ ಪೇಪರ್ ಥರ ಶೇಂಗಾ ಹೋಳಿಗೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಮೈದಾ, ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಬರೀ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಇದಾದ ನಂತರ ಒಂದು ಪಿಂಚ್ ಆಗುವಷ್ಟು ಉಪ್ಪನ್ನು ಸೇರಿಸಿ ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಹಾಗಂತ ತುಂಬ ಸಾಫ್ಟಾಗಿ ಕಲಸ್ಕೊಂಡ್ರೆ ಶೇಂಗಾ ಹೋಳಿಗೆ ಚೆನ್ನಾಗಿರೋದಿಲ್ಲ, ಮೀಡಿಯಮ್ ಆಗಿ ಸಾಫ್ಟಾಗಿರಬೇಕು. ಈಗ ನೋಡಿ ಹಿಟ್ಟನ್ನು ಕಲಸಿದ್ದಾಯಿತು. ಈಗ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಸೇರಿಸಿ ಚೆನ್ನಾಗಿ ಮಿಜ್ಜಿ ಹಿಟ್ಟನ್ನು ಕಲಸ್ಕೊಂಡಿಟ್ಕೊಂಡ್ರೆ ಹಿಟ್ಟು ತುಂಬ ಹದವಾಗಿ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಮೊದಲನೇ ಸಲ ಮಾಡೋರು ಕೂಡ ತುಂಬ ಈಸಿಯಾಗಿ ಮಾಡ್ಬೋದು ಹೋಳಿಗೆ ಹಿಟ್ಟು ಹದವಾಗಿದ್ದರೆ. ಈಗ ಹಿಟ್ಟನ್ನು ಕಲಸಿದ್ದಾಯಿತು. ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾನ ಸೇರಿಸ್ತಾ ಇದ್ದೀನಿ. ಇದನ್ನು ಕಡಿಮೆ ಉರಿನಲ್ಲಿ ಗರಿ ಗರಿ ಆಗೋವರೆಗೂ ಚೆನ್ನಾಗಿ ಹುರಿದು ತಗೊಳ್ಬೇಕು. ಸಾಧ್ಯ ಆದರೆ ಶೇಂಗಾನ ಬಿಸಿಲಲ್ಲಿ ಒಂದು ಗಂಟೆ ಒಣಗಿಸಿ ತಗೊಂಡ್ರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಶೇಂಗಾನ ಹುರಿದಿದ್ದಾಯಿತು. ಇದನ್ನು ತಣ್ಣಗಾಗೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ತಣ್ಣಗಾದ ನಂತರ ಶೇಂಗಾ ಮೇಲಿರೋ ಸಿಪ್ಪೆನೆಲ್ಲ ತೆಗೆದು ತಗೊಂಡ್ರೆ ಒಳ್ಳೆಯದು. ಕೆಲವ್ರು ತೆಗಿತಾರೆ, ಕೆಲವ್ರು ತೆಗೆಯಲ್ಲ. ತೆಗೆದ್ರೂ ತೆಗೆದೇ ಇದ್ದರೂ ಟೇಸ್ಟಲ್ಲಿ ಮಾತ್ರ ಏನೂ ಡಿಫ್ರೆನ್ಸ್ ಆಗಲ್ಲ, ಹಾಗೆ ಕೂಡ ಮಾಡಬಹುದು. ನಾನಿಲ್ಲಿ ಶೇಂಗಾ ಸಿಪ್ಪೆನೆಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಯಾವ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾನ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲ ಕೂಡ ತಗೊಂಡಿದ್ದೀನಿ. ನಿಮಗೇನಾದರೂ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಎರಡು ಚಮಚ ಆಗುವಷ್ಟು ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ಇದಾದ ನಂತರ ಎರಡು ಏಲಕ್ಕಿ, ನಾಲ್ಕು ಲವಂಗನ ಸೇರಿಸಿ ಮಿಕ್ಸಿನಲ್ಲಿ ಸ್ವಲ್ಪ ತರ್ತರಿಯಾಗಿ ಹಾಗೆ ಇರೋ ಥರ ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ತುಂಬ ನೈಸಾದರೆ ಶೇಂಗಾ ಹೋಳಿಗೆ ಚೆನ್ನಾಗಿರೋದಿಲ್ಲ. ಈಗ ನೋಡಿ ಗ್ರೈಂಡ್ ಮಾಡಿ ಅದೇ ಪ್ಯಾನ್ಗೆ ಸೇರಿಸಿದ್ದೀನಿ. ಹೂರ್ಣನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಬಿಸಿ ನೀರನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗಿದ್ರೂ ಸಾಕು. ಹಾಗಂತ ಜಾಸ್ತಿ ನೀರು ಹಾಕಿದ್ರೆ ಹೂರ್ಣ ತುಂಬ ತೆಳುವಾಗ್ಬಿಡುತ್ತೆ. ಎರಡೇ ಎರಡು ಚಮಚ ಸಾಕು. ಇದನ್ನು ನಿಧಾನಕ್ಕೆ ನಾದ್ಕೊಂಡು ಹೂರ್ಣನ ರೆಡಿ ಮಾಡ್ಕೊಳ್ಬೇಕು. ಶೇಂಗಾ ಹೋಳಿಗೆ ಮಾಡೋದು ತುಂಬ ಸುಲಭ. ನೀರನ್ನು ಮಾತ್ರ ಕಡಿಮೆ ಹಾಕ್ಕೊಂಡು ಹೂರ್ಣನ ಕಲಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಆದರೂ ಕೂಡ ಹೋಳಿಗೆ ಬರೋದಿಲ್ಲ, ಹೂರ್ಣ ನೀರು ನೀರಾಗ್ಬಿಡುತ್ತೆ. ಇದಾದ ನಂತರ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ನಾವು ಮೊದಲೇ ಹಿಟ್ಟನ್ನು ಕಲಸಿ ನೆನೆಯೋದಕ್ಕೆ ಇಟ್ಟಿದ್ವಿ ಅಲ್ವಾ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಹೂರ್ಣದ ಉಂಡೆ ಮಾಡ್ಕೊಂಡ್ವಲ್ಲ, ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋ ಹಾಗೆ ಕನಕನ ಉಂಡೆ ಮಾಡಿ ತಗೊಳ್ಬೇಕು. ಇದಾದ ನಂತರ ನಾನಿಲ್ಲಿ ಹೋಳಿಗೆನ ಮಾಡೋದಿಕ್ಕೆ ಶ್ರೀ ವಾಸವಿ ಕಿಚನ್ ವರ್ಲ್ಡ್ ಅವರ ರೊಟ್ಟಿ ಪ್ರೆಸ್ ಮೇಕರನ್ನು ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ರೀತಿಯ ರೊಟ್ಟಿ, ಹೋಳಿಗೆ, ಚಪಾತಿ, ತಾಲಿಪಟ್ಟು, ಪರೋಟ ಎಲ್ಲನೂ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ತೆಳುವಾಗಿ ಬರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲೇ ಎರಡು ಒಳ್ಳೆ ಕ್ವಾಲಿಟಿ ಬಟರ್ ಪೇಪರನ್ನು ಕೂಡ ಕೊಟ್ಟಿರ್ತಾರೆ. ಇದೇನಾದರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಈಗ ನೋಡಿ, ಬಟರ್ ಪೇಪರ್ಗೆ ಎಣ್ಣೆನ ಸವರಿ ಅದ್ರ ಮೇಲ್ಗಡೆ ಕನಕನ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಮಧ್ಯದಲ್ಲಿ ಹೂರ್ಣದ ಉಂಡೆನ ಇಟ್ಕೊಂಡು ಸುತ್ತ ಕನಕನ ಈ ಥರ ಕವರ್ ಮಾಡಿ ನಿಧಾನಕ್ಕೆ ಲೈಟಾಗಿ ಪ್ರೆಸ್ ಮಾಡಿ ಅದ್ರ ಮೇಲ್ಗಡೆ ಇನ್ನೊಂದು ಬಟರ್ ಪೇಪರ್ಗೆ ಆಯಿಲ್ನ ಸವರಿ ಅದನ್ನು ಇಟ್ಕೊಂಡು ನಂತರ ಒಂದು ಸಲ ನಿಧಾನಕ್ಕೆ ಪ್ರೆಸ್ ಮಾಡಿಬಿಟ್ರೆ ಸಾಕು. ತುಂಬ ಭಾರ ಹಾಕೋ ಅವಶ್ಯಕತೆಯೂ ಇಲ್ಲ. ನಮಗೆ ಎಷ್ಟು ತೆಳುವಾಗಬೇಕೋ ಅಷ್ಟು ತೆಳುವಾಗಿ ರೊಟ್ಟಿ, ಚಪಾತಿ, ಹೋಳಿಗೆ ಎಲ್ಲನೂ ಮಾಡ್ಕೊಳ್ಬೋದು. ಇವಾಗ ನೋಡ್ತಾ ಇದ್ದೀರಲ್ವ ಹೋಳಿಗೆ ಎಷ್ಟೊಂದು ತೆಳುವಾಗಿ ಆಗಿದೆ ಅಂತ. ಹೋಳಿಗೆ ಏನೋ ರೆಡಿ ಆಯಿತು. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳೋದಕ್ಕೆ ಮುಂಚೆನೇ ನಾನು ಒಲೆ ಮೇಲೆ ತವಾನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಬಿಸಿಯಾಗಿರೋ ತವಾ ಮೇಲೆ ಹೋಳಿಗೆನ ಹಾಕಿ ಸುತ್ತ ಸ್ವಲ್ಪ ಎಣ್ಣೆನೂ ಹಾಕಿ ಎರಡು ಕಡೆ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಶೇಂಗಾ ಹೋಳಿಗೆ ಆಗಿರೋದ್ರಿಂದ ಎಣ್ಣೆ ಹಾಕಲೇಬೇಕು ಅಂತ ಏನಿಲ್ಲ, ಎಣ್ಣೆ ಹಾಕದೆ ಕೂಡ ಆರಾಮಾಗಿ ಬೇಯಿಸ್ಕೋಬೋದು. ತುಂಬ ದಿನ ನಾವು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಈಗ ನೋಡಿ, ಎಲ್ಲ ಹೋಳಿಗೆನೂ ರೆಡಿಯಾಗಿದೆ. ಮೇಲ್ಗಡೆ ತುಪ್ಪ ಹಾಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಹದಿನೈದರಿಂದ ಇಪ್ಪತ್ತು ದಿನ ಇಟ್ಟರೂ ಕೂಡ ಇದು ಹಾಳಾಗೋದಿಲ್ಲ. ಇನ್ ಕೇಸ್ ನೀವು ಸ್ಟೋರ್ ಮಾಡಿ ತಿಂತೀರಾ ಅನ್ನೋದಾದರೆ ಎಣ್ಣೆ ಹಚ್ಚಿ ಬೇಯಿಸೋಕೆ ಹೋಗಬೇಡಿ. ನಾನು ಸ್ವಲ್ಪ ಮಾಡಿದ್ದೀನಿ, ಒಂದು ಎರಡು ದಿನದಲ್ಲೇ ಖಾಲಿ ಆಗುತ್ತೆ. ಹಾಗಾಗಿ ನಾನು ಎಣ್ಣೆ ಸವರಿ ಬೇಯಿಸ್ಕೊಂಡಿದ್ದೀನಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.